ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ, ನೀವು ಚೆನ್ನಾಗಿದ್ದೀರಿ? ಬಹಳ ದಿವಸದ ಮೇಲೆ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ಇವತ್ತು ನೋಡಿ, ನಾನು ಪೂರಿ ಮತ್ತು ಬಾಜಿ ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ತುಂಬ ದಿವಸ ಆದಮೇಲೆ, ತುಂಬ ಲಾಂಗ್ ಟೈಮ್ ಆದಮೇಲೆ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಮೊದಲಿಗೆ ನಾನಿಲ್ಲಿ ಚಪಾತಿ ಹಿಟ್ಟು ತಗೊಂಡಿದ್ದೇನೆ, ನಮಗೆ ಇಬ್ಬರಿಗೆ ಆಗುವಷ್ಟು. ಮತ್ತು ಬಾಜಿ ಮಾಡಲಿಕ್ಕೆ ಒಂದು ಐದು ಬ ಐದು ಬಟಾಟೆ, ಮತ್ತೊಂದು ಕ್ಯಾರೆಟ್, ಮತ್ತು ಈರುಳ್ಳಿ ಒಂದು ಸಣ್ಣದು, ಮತ್ತು ಒಂದು ಟೊಮೆಟೊ, ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕಾಯಿಮೆಣಸು, ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟ್ ತಗೊಂಡಿದ್ದೇನೆ ನಾನು. ಮತ್ತು ಇಲ್ಲಿ ಅರಿಶಿನ ಪುಡಿ, ಮಸಾಲೆ ಪುಡಿ, ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಖಾರ. ಇದು ನೋಡಿ, ನಮ್ಮ ಊರಿನ ಖಾರ, ತುಂಬ ಖಾರ ಆಗಿದೆ, ತುಂಬ ಖಾರ ಇದೆ, ಅದಕ್ಕೋಸ್ಕರ ಇಷ್ಟೇ ತಗೊಂಡಿದ್ದೇನೆ. ಮತ್ತು ಇಲ್ಲಿ ಜೀರಿಗೆ, ಸಾಸಿವೆ ಒಗ್ಗರಣೆಗೆ. ಹಲೋ ಫ್ರೆಂಡ್ಸ್, ಇಲ್ಲಿ ನೋಡಿ, ನಾನಿಲ್ಲಿ ಒಂದು ಅದೇ ಬಟಾಟೆ ಇಟ್ಕೊಂಡಿದ್ದೆಲ್ಲ, ಆಲೂಗಡ್ಡೆ, ಅದನ್ನು ಹಾಕಿಬಿಟ್ಟು ಒಂದು ಕ್ಯಾರೆಟ್ ಹಾಕಿಬಿಟ್ಟು ಇಲ್ಲಿ ನಾನು ಬೇಯಿಸ್ತಾ ಇದ್ದೇನೆ. ಒಂದು ಒಂದು ವಿಸಿಲ್ ಸಾಕು, ಒಂದು ವಿಸಿಲಲ್ಲಿ ಬೇಯ್ತದೆ, ಅಷ್ಟೇನು ತುಂಬ ಟೈಮ್ ತಗೊಳ್ಳಲ್ಲ. ಹಾಗೆ ಇಟ್ಕೊಂಡಿರುವಂಥದ್ದು ಒಂದು ಟೊಮೆಟೊ ಕೂಡ ಕಟ್ ಮಾಡ್ತೇನೆ ನಾನು. ನೋಡಿ ಫ್ರೆಂಡ್ಸ್, ಇಲ್ಲಿ ಪೂರಿಯನ್ನು ಒಂದು ವಿಧಾನ, ಸುಲಭ ವಿಧಾನದಲ್ಲಿ ಮಾಡೋದು ಹೇಗೆ ಅಂತೇಳಿ ನೋಡಿ. ಯಾಕಂದರೆ ಆಫೀಸ್ ವರ್ಕೆಲ್ಲ ಮಾಡುವಾಗ ತುಂಬ ಟೈಮ್ ತಗೊಳ್ತದೆ ನಮಗೆ, ಒಂದೊಂದನ್ನೇ ಒಂದೊಂದನ್ನೇ ಮಾಡ್ಕೊಂಡು ಕೂತ್ಕೊಂಡ್ರೆ. ಅದಕ್ಕೋಸ್ಕರ ನಾನು ಸುಲಭ ವಿಧಾನದಲ್ಲಿ ನಾನು ನಿಮಗೆ ಮಾಡಿ ತೋರಿಸ್ತೇನೆ. ಇಲ್ಲಿ ಹಿಟ್ಟನ್ನು ನಾನು ಎರಡು ಪಾರ್ಟ್ ಮಾಡ್ಕೊಂಡಿದ್ದೇನೆ, ದೊಡ್ಡ ದೊಡ್ಡ ಒಂದು ಉಂಡೆಗಳನ್ನಾಗಿ ನಾನು ಮಾಡ್ಕೊಂಡಿದ್ದೇನೆ. ನೋಡಿ, ಹೀಗೆ ಆ ಒಂದು ಉಂಡೆಯನ್ನು ತಗೊಂಡು ಹೀಗೆ ಚೆನ್ನಾಗಿ ನೀವು ಲಟ್ಟಿಸ್ಕೋಬೇಕು. ಲಟ್ಸ್ಕೊಂಡು ಹೀಗೆ ಲಟ್ಟಿಸ್ಕೊಳ್ಬೇಕು. ತುಂಬ ಹಿಟ್ಟಲ್ಲಿ ಮಾಡಬಾರ್ದು. ನೋಡಿ, ಹೀಗೆ ಚೆನ್ನಾಗಿ ಬರ್ತದೆ. ಈ ಉಳಿದ ಮಿಕ್ಕಿದ ಹಿಟ್ಟನ್ನು ನಾವು ತಗೊಳ್ಬೇಕು. ಹೀಗೆ ನೋಡಿ, ಹೀಗೆಲ್ಲ ಬಂದಮೇಲೆ ಈ ಮಿಕ್ಕಿದ ಹಿಟ್ಟನ್ನು ನಾವು ಇಲ್ಲಿ ಇಟ್ಕೊಂಡು ಆಮೇಲೆ ಇದು ಈಗ ನೋಡಿ, ಇದು ಹೀಗೆ ಬರ್ತದೆ. ಈಸಿ ಮೆಥಡ್, ಚೆನ್ನಾಗಿ ಬರ್ತದೆ ಹೀಗೆ. ನೋಡಿ ಫ್ರೆಂಡ್ಸ್, ಹೀಗೆ ತೆಗೆದು ಹಚ್ಚಿ ತೆಗೆದಾಗೆ ತೆಗೆದಿಟ್ಕೊಂಡಿದ್ದೇನೆ. ಭಾಳ ಈಸಿ ಆಗ್ತದೆ. ಎರಡು ಉಂಡೆ ಮಾಡಿ ಚಪಾತಿ ಥರ ಲಟ್ಸಿ ಹೀಗೆ ಮಾಡಿಟ್ಕೊಂಡ್ರೆ ಐದು ಐದರಿಂದ ಹತ್ತು ನಿಮಿಷದಲ್ಲಿ ಈ ಕೆಲಸ ಎಲ್ಲ ಮುಗಿದ್ಬಿಡ್ತದೆ. ನೋಡಿ, ಇದೊಂದು ಲಾಸ್ಟ್ ಇದೊಂದು ಹಿಟ್ಟು ಉಳಿದಿತ್ತು ಸ್ವಲ್ಪ ಜಾಸ್ತಿ, ಅದರದ್ದು ಮತ್ತೆ ತೆಗಿ. ನೋಡಿ, ನಾನು ಅಡುಗೆ ಸೋಡಾ ಬಳಸಿಲ್ಲ. ಅಡುಗೆ ಸೋಡಾ ಬಳಸಿದರೆ ಇನ್ನೂ ಚೆನ್ನಾಗಿ ಉಬ್ತವೆ ಪೂರಿ. ನಾನು ಬಳಸೋದಿಲ್ಲ ಅಡುಗೆಗೆಲ್ಲ ಸೋಡಾ ಎಲ್ಲ, ಭಾಳ ಕಮ್ಮಿ. ನೋಡಿ ಫ್ರೆಂಡ್ಸ್, ಪೂರಿ ರೆಡಿಯಾಗಿದೆ. ಒಂದು ಚೂರು ನನ್ನ ಪೂರಿಯಲ್ಲಿ ಎಣ್ಣೆಗಳು ಕಾಣ್ತಾ ಇಲ್ಲ. ಕೆಲವು ಸತಿ ಹೋಟೆಲ್ಗಳಲ್ಲೆಲ್ಲ ತಿನ್ನುವಾಗ ತುಂಬ ಎಣ್ಣೆ ಎಣ್ಣೆ ಇರ್ತದೆ, ಅದು ನಾವು ಹುರಿಯುವ ಇದರಲ್ಲಿ ಇರ್ತದೆ. ಮತ್ತು ನಾನು ಇದನ್ನು ಯೂಸ್ ಮಾಡೋದಿಲ್ಲ, ಯಾವುದನ್ನು ಅಡುಗೆ ಸೋಡಾನ ನಾನು ಯಾವುದಕ್ಕೂ ಹೆಚ್ಚಾಗಿ ಯೂಸ್ ಮಾಡೋದಿಲ್ಲ. ಅಡುಗೆ ಸೋಡಾ ಹಾಕಿದರೆ ಇನ್ನೂ ಸಹ ಚೆನ್ನಾಗಿ ಉಬ್ತವೆ ಪೂರಿ. ಹಾಗಾಗಿ ಅಡುಗೆ ಸೋಡಾ ಹಾಕದೇ ಇರೋದು ಹೆಲ್ತಿಯಾಗಿರ್ತದೆ. ಹಾಗೆ ನಾನು ಹೀಗೆ ಮಾಡಿದ್ದೇನೆ. ಕಮೆಂಟ್ ಮಾಡಿ. ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ಬಟಾಟೆಗಳೆಲ್ಲ ಒಂದು ಎರಡು ವಿಸಿಲ್ ಸಾಕು. ಅದರೊಟ್ಟಿಗೆ ನಾನು ಕ್ಯಾರೆಟ್ ಕೂಡ ಹಾಕಿದ್ದೇನೆ. ಚೆಂದ ಸ್ಮ್ಯಾಶ್ ಮಾಡಬೇಕು. ಕ್ಯಾರೆಟ್ ಹಾಕಿದರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರ್ತದೆ. ಹಾಗೆ ಮೊದಲಿಗೆ ಸ್ವಲ್ಪ ಜೀರಿಗೆ ಸಾಸಿವೆ ಹಾಕ್ಕೊಳ್ತಾ ಇದ್ದೇನೆ. ಅದು ಪಟ ಪಟ ಅಂದ ತಕ್ಷಣ ನಿಮಗೆ ಪಟ ಪಟ ಅಂದ ತಕ್ಷಣ ಅದಕ್ಕೆ ನೀರುಳ್ಳಿ, ಕರಿಬೇವು ಸೊಪ್ಪು, ಮೆಣಸು ಈ ಮೂರನ್ನು ಫಸ್ಟ್ ಹಾಕ್ಕೊಳ್ಬೇಕು. ಫಸ್ಟ್ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಹುರ್ಕೊಳ್ಳಿ.
ಟೊಮೆಟೊ ಹಾಕ್ಕೊಳ್ಳಿ, ಟೊಮೆಟೊ ಹಾಕ್ಕೊಳ್ಳಿ. ಟೊಮೆಟೊ ಹಾಕ್ಕೊಂಡು ಕೂಡ ಒಂದು ರೌಂಡ್ ತಿರುಗಿಸಿ. ಕೆಲವರೆಲ್ಲ ಟೊಮೆಟೊ ಹಾಕಲ್ಲ ಬಾಜಿಗೆ. ಪೂರಿ ಸ್ವಲ್ಪ ಪೂರಿ ಬಾಜಿ ಅಂದರೆ ಗಟ್ಟಿ ಗಟ್ಟಿ ಇದ್ದರೆ ಚೆನ್ನಾಗಿ ಅನಿಸಲ್ಲ, ಸ್ವಲ್ಪ ತೆಳುವಾಗಿದ್ದರೆ ಚೆಂದ ಇರ್ತದೆ. ಯಾಕಂತ ಹೇಳಿದರೆ ತುಂಬ ಗಟ್ಟಿ ಆದರೆ ಕುತ್ತಿಗೆಗೆ ಸಿಕ್ಕಾಕೊಳ್ಳೋ ತಿನ್ನುವಾಗ ಹಾಗೆಲ್ಲ ಆಗ್ತದೆ. ಅದಕ್ಕೋಸ್ಕರ ಏನು ಮಾಡಬೇಕು, ಸ್ವಲ್ಪ ತೆಳು ಇರಬೇಕು. ಅದಕ್ಕೆ ಒಂದು ಟೊಮೆಟೊ ಟೊಮೆಟೊ ಹಾಕ್ಕೊಳ್ಳಿ. ಟೊಮೆಟೊ ಹಾಕಿದರೆ ಟೇಸ್ಟ್ ಇರ್ತದೆ. ನಾನು ಈ ಥರ ಮಾಡ್ತೇನೆ, ನೀವು ಯಾವ ಥರ ಮಾಡ್ತೀರಿ ಅಂತ ಹೇಳಿ ಕಮೆಂಟ್ ಮಾಡಿ ನನಗೆ. ನಮ್ಮನೆ ರೋಡ್ ಸೈಡ್ ಆದ ಆದ ಕಾರಣ ನನ್ನ ವಾಯ್ಸ್ ಕೇಳ್ತದೆ ಇಲ್ಲ ಗೊತ್ತಿಲ್ಲ. ಓಕೆ ನೋಡಿ, ಸ್ವಲ್ಪ ಮಸಾಲೆ ಪೌಡ್ರು, ಉಪ್ಪು, ಸ್ವಲ್ಪ ಖಾರ. ನಮ್ಮ ಉತ್ತರ ಕರ್ನಾಟಕದ ಖಾರ ಇದು, ತುಂಬ ಖಾರ ಇದೆ. ಮತ್ತು ಇದು ಅರಿಶಿನ ಪುಡಿ, ಇದನ್ನೆಲ್ಲ ಹಾಕಿಬಿಟ್ಟು ಒಂದು ಫ್ರೈ ಮಾಡಿ, ಚೆನ್ನಾಗಿ ಒಂದು ಫ್ರೈ ಮಾಡಿ. ಸ್ವಲ್ಪ ಎಣ್ಣೆ ಕಡಿಮೆ ಇದ್ದರೆ ಚೆಂದ ಬಾಜಿಗೆ. ಯಾಕಂತೇಳಿದರೆ ಪೂರಿ ಎಣ್ಣೆಯಲ್ಲೇ ನಾವು ಹುರಿಯೋ ಕಾರಣ ಸ್ವಲ್ಪ ಎಣ್ಣೆ ಕಡಿಮೆ ಇದ್ದರೆ ಒಳ್ಳೆಯದು ಆರೋಗ್ಯ ದೃಷ್ಟಿಯಿಂದ. ಬೇಯಿಸಿ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೇನೆ ಕುಕ್ಕರಲ್ಲಿ, ಅದನ್ನು ನಾನು ಇದಕ್ಕೀಗ ಹಾಕ್ತಾ ಇದ್ದೇನೆ. ಅದನ್ನು ಹಾಕ್ತಾ ಇದ್ದೇನೆ. ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಚೆನ್ನಾಗಿರ್ತದೆ ಫ್ರೆಂಡ್ಸ್, ಇದು ಟೇಸ್ಟಿಯಾಗಿರ್ತದೆ. ಸ್ವಲ್ಪ ಬೇಯಬೇಕು, ಒಂದು ಐದು ನಿಮಿಷ ಬೇಯಿಸ್ಕೊಳ್ಳಿ ಇದನ್ನು, ಯಾಕಂದರೆ ಮಸಾಲೆದಿದೆಲ್ಲ ಮಿಕ್ಸ್ ಆಗಬೇಕು. ನೋಡಿ, ಲಾಸ್ಟಿಗೆ ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೇನೆ. ಕೊತ್ತಂಬರಿ ಸೊಪ್ಪು ನಿಮಗೆ ಹಾಕಿದರೆ ಭಾರಿ ಟೇಸ್ಟ್ ಆಗ್ತದೆ. ನೋಡಿ, ಇಷ್ಟು ದಪ್ಪಕ್ಕೆ ಬಂದರೆ ಪೂರಿಗೆ ಭಾರಿ ಟೇಸ್ಟಿಯಾಗಿರ್ತದೆ. ನೋಡಿ, ಚೆನ್ನಾಗಿ ಬಂದಿದೆ. ನೋಡಿ ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಮಾಡಿದಂಥ ನನ್ನ ನಾನು ಮಾಡುವ ರೀತಿಯಲ್ಲಿ ಬಾಜಿ ಹಾಗೂ ಪೂರಿ ರೆಡಿಯಾಗಿದೆ. ಒಮ್ಮೆ ನೀವು ಮಾಡಿ ಟೇಸ್ಟ್ ಮಾಡಿ ಹೇಳಿ, ಕಮೆಂಟ್ ಮಾಡಿ. ನಮಸ್ಕಾರ.